Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾಟಕವನ್ನ ಕರ್ನಾಟಕದ ತಾಯಿನ ತಮಿಳುನಾಡನ್ನು ಹೋಲಿಸ್ತಾರೆ ಅಂದ್ರೆ ನಾವು ಕನ್ನಡಿಗರು ಏನಾಗಬೇಕು? ಕಮಲ್ ಹಾಸನ್ ಅವರಿಗೆ ತಮಿಳು ಚಿತ್ರರಂಗದಲ್ಲಿ ಯಾವುದೇ ಸೋತು ಸುಣ್ಣ ಆದವಾಗ ಕನ್ನಡ ಚಿತ್ರರಂಗದಲ್ಲಿ ಅವರಿಗೆ ಬೆಂಬಲವನ್ನ ಕೊಟ್ಟು ಅವ್ರ ಚಿತ್ರವನ್ನು ಗೆಲ್ಲಿಸಿರುವಂತದ್ದು ಕನ್ನಡ ಚಿತ್ರರಂಗ. ಅವರ ರಾಜಕೀಯ ಜೀವನ ಸರಿ ಇಲ್ಲ, ಸಾಂಸಾರಿಕ ಜೀವನ ಸರಿ ಇಲ್ಲ, ಎಲ್ಲದರಲ್ಲೂ ಎಕ್ಕುಟ್ಟು ಹೋಗಿದ್ದಾರೆ. ಇವತ್ತು ಕನ್ನಡಿಗರನ್ನ ಗೇಲಿ ಮಾಡಲಿಕ್ಕೆ ಬೇರೆ ಭಾಷೆ ನಟರು ಕೈ ಹಾಕ್ತಾ ಇದ್ದಾರೆ ಅಂದ್ರೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಈ ಕೂಡಲೇ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು, ವಾಣಿಜ್ಯ ಮಂಡಳಿ ಇದರ ನಾಯಕತ್ವವನ್ನು ವಹಿಸ್ಕೋಬೇಕು. ಕಮಲ್ ಹಾಸನ್ ಬೇಷರತ್ತಾಗಿ ಕ್ಷಮೆ ಕೇಳೋ ತನಕ ಯಾವುದೇ ಅವರ ಸಿನಿಮಾವನ್ನ ಕರ್ನಾಟಕದಲ್ಲಿ ಬಿಡ್ಲಿಕ್ಕೆ ಅವಕಾಶವನ್ನ ನಾವು ಮಾಡಿಕೊಡಲ್ಲ. ಮಾಡಿದ್ದೇ ಆದ್ರೆ ಅದರ ಮುಂದಿನ ಅನಾಹುತವನ್ನ ಸರ್ಕಾರ ಮತ್ತು ಸಾಹಿತ್ಯ ಪರಿಷತ್ ಕಣ್ಮುಚ್ಚಿ ಕುತ್ಕೋಬಾರ್ದು, ಅಭಿವೃದ್ಧಿ ಪ್ರಾಧಿಕಾರಗಳ ಕಣ್ಮುಚ್ಚಿ ಕುತ್ಕೋಬಾರ್ದು. ವಾಣಿಜ್ಯ ಮಂಡಳಿ ದಿಟ್ಟವಾದ ಹೆಜ್ಜೆಯನ್ನ ಕ್ರಮವನ್ನ ತಗೋಬೇಕನ್ನುವಂತ ಒತ್ತಾಯವನ್ನ ಮಾಡೋದ್ರ ಮುಖಾಂತರ ಏನಿವತ್ತು ಕನ್ನಡ ಚಿತ್ರರಂಗಕ್ಕೆ ಇಲ್ಲಿ ಮಾಲ್ಗಳು ಸಿಗಲ್ಲ, ಬೇರೆ ಬೇರೆ ಭಾಷೆಯವರು ಬಂದಿಲ್ಲಿ ನಮ್ಮ ಹಣವನ್ನ ಲೂಟಿ ಮಾಡ್ತಾರೆ, ಕನ್ನಡಿಗರಿಂದ ಸಂಪಾದನೆ ಮಾಡ್ತಾರೆ, ಆದ್ರೆ ಕನ್ನಡಿಗರ ಮೇಲೆ ಕತ್ತಿ ಮಸೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಅಧಿಕಾರದ ಅಧ್ಯಕ್ಷರು ಮಾತಾಡಿದ್ದಾರೆ.
ಇದನ್ನ ಈ ಕೂಡಲೇ ನಮ್ಮ ವಾಣಿಜ್ಯ ಮಂಡಳ ಅಧ್ಯಕ್ಷರು ಏನ್ ಹೇಳ್ತಾರೆ ಅಂತ ನೋಡ್ಕೊಂಡು ಮುಂದಿನ ದಿನಗಳಲ್ಲಿ ಆ ಚಿತ್ರ ಯಾವುದೇ ಮಾಲ್ಗಳಲ್ಲಿ ಮಂದಿರದಲ್ಲಿ ಬರ್ಲಿಕ್ಕೆ ಕೊಡಲ್ಲ. ಎಲ್ಲಾ ಕನ್ನಡ ಹೋರಾಟಗಾರರನ್ನ ಸೇರಿಸಿ ಮುಂದಿನ ದಿನಗಳಲ್ಲಿ ನಾವು ತೀರ್ಮಾನವನ್ನ ತಗೋತೀವಿ ಅನ್ನೋ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಮುಖ್ಯಮಂತ್ರಿ ಕರ್ಕೊಂಡು ಹೋಗಿ.
ಮನವಿಯಲ್ಲೇ ಕೊಡ್ತೀವಲ್ಲ, ಹುಡುಗರೆಲ್ಲ ಇದ್ದಾರೆ, ಹುಡುಗರು ಇದೆಲ್ಲ ಬಿಡಿ ಸರ್.
ಸರ್, ಈಗ ನೀವು ವಾಣಿಜ್ಯ ಮಂಡಳಿ ಇರೋದ್ರಿಂದ ನೀವು ಒಂದು ನಿಯೋಗ ಕರ್ಕೊಂಡು ಹೋಗಿ ಮುಖ್ಯಮಂತ್ರಿ ಹತ್ರ ಈ ರೀತಿ ಆಗ್ತಾ ಇದೆ ಅಂದ್ಬಿಟ್ಟು.
ಸರ್.
ಅಲ್ಲ, ಪ್ರತಿ ಸರಿ ನಾವು ಬರೋದು, ನಿಮ್ ಮುಂದೆ ಹೋರಾಟ ಮಾಡೋದು, ಕೊಡೋದು, ಹೋಗೋದು ಆಯ್ತು.
ಅಲ್ಲಲ್ಲ,
ಈಗ ಕಾನೂನಾತ್ಮಕವಾಗಿ ನಾವೇನು ಹೋರಾಟಗಾರ ನಾವೇನ್ ಮಾಡಕ್ಕಾಗತ್ತೆ?
ನಾಳೆನೇ ನಾವು ಎಲ್ಲರೂ ಕರೆದು
ರಸ್ತೆಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ಬೇಕಾಗತ್ತೆ. ತಾವು ಬಂದು ಮುಖ್ಯಮಂತ್ರಿ ಮನವರಿಕೆ ಮಾಡ್ಕೊಡಿ, ಈ ರೀತಿ ಆಗ್ತಾ ಇದೆ.
ಹೌದಾ?
ಬಡಗರವ್ರೆ, ನೀವೆಲ್ಲ ಇದ್ದೀರಾ?
ಅಲ್ಲ, ನೀವು ಲೆಟರ್ ಕೊಟ್ಟ ಮೇಲೆ ಇವಾಗ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿ
ಹಾ.
ನಾಳೆನೇ
ಅಲ್ಲಲ್ಲ,
ನಾಳೆ ಮೀಟಿಂಗ್ ಇದೆ ಬಾಸ್, ನಾಳೆ
ತೀರ್ಮಾನ ತಗೊಂಡು
ನಾವು ನಿಮ್ಗೆ ಸಲಹೆ ಕೊಡ್ತಾ ಇದ್ದೀವಿ,
ಮೀಟಿಂಗ್ ಅಲ್ಲಿ.
ಹೌದು, ಈಗ
ಖಂಡಿತ ಸರ್.
ಸಲಹೆ ಕೊಡ್ತಾ ಇದ್ದೀವಿ.
ವಿಷಯ ಗೊತ್ತಾಗಿತ್ತಾನೆ, ಗೊತ್ತಾದಾಗ ನಮ್ಗೆ ವಿಷಯಗಳು ಗೊತ್ತಾಗ ನಾವು ಮುಂದುವರಿತಾರೆ.
ಈಗ ಶೆಟ್ರೆ, ಈಗ ನಿನ್ನೆ ಮಡೆನೂರು ವಿಚಾರದಲ್ಲಿ ಇಲ್ಲಿ ಸಮಸ್ಯೆ ಆಗಿ ಮಾತಾಡ್ಕೊಂಡು ಹೈಗ್ರೌಂಡ್ಸ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕು, ಮತ್ತೆ ಆತನ ಎಲ್ಲೂ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾದ ತೀರ್ಮಾನ ತಾನೆ ನಿನ್ನೆ ತಗೊಂಡಾಯ್ತು.
ನಿನ್ನೆನೇ ತೀರ್ಮಾನ ತಗೊಂಡಿದ್ದೀವಿ.
ಈಗ ನಾಳೆ ಈ ವಿಚಾರದಲ್ಲಿ ಮೀಟಿಂಗ್ ಇದೆ. ಇವತ್ತು ನೀವೇನೇನು ಮನವಿ ಕೊಟ್ಟಿದ್ದೀರಿ ಅದ್ರ ಪ್ರಕಾರ ನಾವು ಮುಗಿಸ್ಬಿಡೋಣ.
ನಮಗೆ 4:30 ವಿಷಯ ಗೊತ್ತಾಯ್ತು, ಅಲ್ಲೇ ನಾವು
ನಾಳೆ ಮಾತಾಡಿ.
ಆಮೇಲೆ ಸ್ಯಾಂಡಲ್ವುಡ್, ಇದು ಮೈಸೂರು ಸ್ಯಾಂಡಲ್, ನಮ್ಮ ಚಿತ್ರನಟಿಯರಿಲ್ವಾ? ನಮ್ಮ ಚಿತ್ರನಟರು ಇಲ್ವಾ? ಏನಿದು ಕನ್ನಡಿಗರು ನಿರಂತರವಾಗಿ ಈ ತರ ಅನ್ಯಾಯ ಮಾಡ್ತಾ ಇದ್ರೆ ನಾವು ಎಷ್ಟೊತ್ತಿಗೆ ಬಂದು ಇಲ್ಲಿ ಕೂತ್ಕೊಳ್ಳೋಣ ಅಥವಾ ಸರ್ಕಾರದ ವಿರುದ್ಧ ಹೋರಾಟ ಮಾಡೋಣ? ಕೆಲಸ ಇಲ್ವಾ? ಅವ್ರು ಯಾಕೆ ಸಿನಿಮಾ ತಮಿಳಲ್ಲೇ ಹಾಕೊಂತಾರೆ, ನಮ್ಮ ಫಲಕ ತಮಿಳಲ್ಲೇ ರಿಲೀಸ್ ಮಾಡ್ತಾರೆ, ಎಲ್ಲರೂ ಹೋಗಿ ನಾವೇ ಹೋಗಿ ನೋಡ್ತೀವಿ ಆ ಸಿನಿಮಾವನ್ನ. ಈ ಕೂಡಲೇ ದಿಟ್ಟವಾದ ಕ್ರಮ ತಗೊಳ್ಳಿ. ಕನ್ನಡ ಸಿನಿಮಾಗಳಿಗೆ ನಾವು ಥಿಯೇಟರ್ ಸಿಗ್ತಾ ಇಲ್ಲ.
ಖಂಡಿತ ಸರ್, ಖಂಡಿತ.
ಕನ್ನಡ ಸಿನಿಮಾ ಉಳಿಸ್ಬೇಕಾದ್ರೆ ನೀವು ದಿಟ್ಟವಾದ ನಿರ್ಧಾರ ತಗೋಬೇಕು.
ನಾಳೆನೇ ತೀರ್ಮಾನ ತಗೊಂಡ್ಬಿಟ್ಟು ತಮ್ಗೆಲ್ಲ ಮತ್ತೆ ಕರಿತೀವಿ ಸರ್. ನಾಳೆ
ಎಲ್ಲ ಅಂಗಸಂಸ್ಥೆ ಮುಖ್ಯಸ್ಥರು ನಾಳೆ ಕರಿತಾ ಇದ್ದೀವಿ ಬಾಸ್. ನಾಳೆ ಕೂತ್ಕೊಂಡು
ಬನ್ನಿ ಬನ್ನಿ, ಆಯ್ತು.
ನಾಳೆನೇ ಕರೀತಾ ಇದ್ದೀವಿ.
ಮಾತುಕತೆ ತೀರ್ಮಾನ ತಗೋಣ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.